ನಮಸ್ಕಾರ. ಈ ವಿಡಿಯೋ ಮುಖಾಂತರ ಹೋಮ್ ಮಿನಿಸ್ಟರ್ ಸರ್ಗೆ ಮತ್ತು DCP ಸರ್ಗೆ ಒಂದು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಿನ್ನೆ ಆಗಿದ್ದ ಘಟನೆ ಅಂದರೆ ಈ ಒಂದು ಏನು ಮನವಿ ಕೊಡೋಕೆ ಹೋಗಿದ್ವಿ. ನಾನು ಹೋಮ್ ಮಿನಿಸ್ಟ್ರಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೊತೀನಿ ಸರ್, ಈಗ ಪ್ರೆಸೆಂಟ್ ಸಿಚುವೇಷನಲ್ಲಿ ತುಂಬ ಪ್ರಾಬ್ಲಮ್ ಫೇಸ್ ಮಾಡ್ತಿದ್ದಾರೆ. PSI 402 exams ಒಂದು ಸ್ವಲ್ಪ ದಿನ ಅಂದರೆ ಒಂದು ವಾರ ಅಟ್ಲೀಸ್ಟು ಎಕ್ಸ್ಟೆಂಡ್ ಮಾಡಿ ಒಂದು UPSC exams ಬರೆಯೋರಿಗೆ ಅವಕಾಶ ಮಾಡಿಕೊಡಿ. ಮತ್ತು ಅದ್ರ ಜೊತೆ ಏನಪ್ಪ ಅಂದರೆ PC ವಯೋಮಿತಿ ಮಾಡಿಕೊಡಿ. PC ಮತ್ತು PSI age relaxation ಮಾಡಿದ್ರೆ ತುಂಬ ಅನುಕೂಲ ಆಗುತ್ತೆ. ಜೊತೆಲಿ ಮತ್ತು PSI 545 results ಬಿಟ್ಟರೆ ಸ್ಟೂಡೆಂಟ್ಸು ತುಂಬ ವರ್ಷದಿಂದ ತುಂಬ ಕಷ್ಟ ಅನುಭವಿಸ್ತಿದ್ದಾರೆ, ಅವ್ರಿಗೂ ಒಳ್ಳೇದಾಗುತ್ತೆ ಅಂತ ಕೇಳ್ತಾಯಿನಿ. ಇದ್ರ ಜೊತೆ ಏನಪ್ಪ ಅಂದರೆ ನಾನು ಕರ್ನಾಟಕ ಪೊಲೀಸ್ಗೆ ತುಂಬ ಗೌರವ ಕೊಡ್ತೀನಿ ಮತ್ತು ರೆಸ್ಪೆಕ್ಟ್ ಕೊಡ್ತೀನಿ. ತುಂಬ ಒಳ್ಳೆ ಕೆಲಸ ಮಾಡ್ತಾರೆ ಕರ್ನಾಟಕ ಪೊಲೀಸವರು. ಅದರಲ್ಲಿ ಮತ್ತು ನನಗೆ ಏನು ಒಂದು KAS exams postpone ಮಾಡಿಸ್ಬೇಕಾದ್ರೆ ಒಂದು ಸುಮ್ಮನೆ ಕೇಸ್ ಹಾಕಿದ್ದಾರೆ. ಸುಮಾರು ನನ್ನ ಮೇಲೆ 12 ಕೇಸ್ ಹಾಕಿದ್ದಾರೆ. ಆ 12 ಕೇಸಲ್ಲಿ ಸುಮಾರು 5 ಕೇಸು ಯಾರು ಹಾಕ್ಸಿದಾರಪ್ಪ ಅಂತಂದರೆ, ಲಾಸ್ಟ್ ಟೈಮು ನಿಮಗೆ ಗೊತ್ತಿರಬೇಕು, ಈ ಒಂದು ಸ್ಟೂಡೆಂಟ್ಸ್ನ ಯುಟಿಲೈಸ್ ಮಾಡಿಕೊಂಡು ರಾಜಾಜಿನಗರ ಏನು ಒಂದು MLA ಟಿಕೆಟೇ ಕೇಳಿದವ್ರು ಅವರು. ಅವ್ರ ಬಗ್ಗೆ ಜಾಸ್ತಿ ಹೇಳೋ ಅಂಥ ಅವಶ್ಯಕತೆ ಏನಿಲ್ಲ. ಯಾಕೆ ಅಂತಂದರೆ ಈ ಒಂದು ಲಾಸ್ಟು ಒಂದು ವಿಡಿಯೋ ಹೇಳಿದ್ದಾರೆ, ಪೋಸ್ಟ್ಪೋನ್ ಮಾಡಿಸೋ ಟೈಮಲ್ಲಿ, KAS postpone ಮಾಡಿಸೋದಕ್ಕೆ ಒಂದು ರಿಕ್ವೆಸ್ಟ್ ಮಾಡೋ ಟೈಮಲ್ಲಿ ಏನೋ ಒಂದು ಸಂಘಟನೆ ಮಾಡಿಕೊಟ್ಟಿದ್ದೀವಿ, ಸಂಘಟನೆ ಮಾಡಿರೋದು ಪೋಸ್ಟ್ಪೋನ್ ಮಾಡೋದಕ್ಕೆ. ನೀವು ಯಾವ ಸಂಘಟನೆ ಮಾಡಿಲ್ಲ. ನೀವು ನಮ್ಮ ಹತ್ರ ಬಂದು ಸುಮಾರು ಎಲ್ಲ ಇನ್ಸ್ಟಿಟ್ಯೂಷನಿಂದ ನೀವು ಏನೆಲ್ಲ ಮಾಡಿದ್ದೀರಾ, ಎಷ್ಟು ದುಡ್ಡು ಕಲೆಕ್ಟ್ ಆಗಿತ್ತು, ಏನು ಮಾಡಿದ್ರಿ, ಅದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡೋದು ಬೇಡ. ಸ್ಟೂಡೆಂಟ್ಸ್ನ ಹೆಂಗೆ ಯುಟಿಲೈಸ್ ಮಾಡ್ಕೊಂಡ್ರಿ, ಮತ್ತು ಇಷ್ಟು ದಿನ ಎಲ್ಲೋಗಿದ್ರಿ? KPCL students problems, KPTCL problems ಇತ್ತು, ಎಷ್ಟೊಂದು ಸ್ಕ್ಯಾಮ್ ಆಗ್ತಾಯಿತ್ತು, ಒಂದು ಪ್ರಶ್ನೆ ಮಾಡ್ತಿರ್ಲಿಲ್ಲ. ಇವಾಗ KAS postpone ಇದು ರೀ ಎಕ್ಸಾಮ್ಸ್ ಮಾಡಿಸೋದಕ್ಕೆ ಮಾತ್ರ ಸುಮ್ಮನೆ ವಿಡಿಯೋ ಮಾಡ್ತೀರಾ. ನೀವು ಮಾಡೋದತ್ತ ಅಂದರೆ ಈ ಒಂದು ನೀವು ಪ್ರಾಮಾಣಿಕವಾಗಿ ಮಾಡಿ, ಸಪೋರ್ಟ್ ಸಿಗುತ್ತೆ. ಸುಮ್ಮನೆ ಇಷ್ಟ ಬಂದಂಗೆಲ್ಲ ಇದು ಮಾಡೋಕೆ ಹೋಗ್ಬೇಡಿ. ಅದರಲ್ಲೂ ನೀವು ಸುಮ್ಮನೆ ಸುಮ್ಮನೆ ಕೇಸ್ ಹಾಕ್ಸ್ತೀರಲ್ಲ ನನ್ನ ಮೇಲೆ, ಸುಮಾರು 5 ಕೇಸ್ ಹಾಕ್ಸಿದ್ದೀರಾ. ಟೋಟಲ್ 12 ಕೇಸ್ ಇದೆ. 12 ಕೇಸಲ್ಲಿ ಸುಮಾರು 5 ಕೇಸ್ ನೀವೇ ಹಾಕ್ಸಿದ್ದೀರಾ, ಅದು ನನಗೆಲ್ಲ ಮಾಹಿತಿ ಇದೆ. ಬಟ್ ಮತ್ತೇನಪ್ಪ ಅಂದರೆ ನೀವು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಈ ಒಂದು ಕೇಸ್ ಹಾಕ್ಸೋದ್ರಿಂದ ನನಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು, ಕಷ್ಟ ಸುಖ ಇರುತ್ತೆ. ಅದರಲ್ಲಿ ನಿಮ್ಗೆ ಗೊತ್ತಿಲ್ಲ ಎಷ್ಟೆಲ್ಲ ದುಡ್ಡು ಖರ್ಚಾಗುತ್ತೆ ಅಂತ. ಈ ಒಂದು ಪೊಲೀಸ್ ಕೇಸ್ ಅಂತಲೇ ಕೋರ್ಟ್ ಕಚೇರಿಗೆ ಸುಮಾರು 5-6 ಲಕ್ಷ ದುಡ್ಡು ಖರ್ಚಾಗಿದೆ. ಅದೆಲ್ಲ ನೀವು ಕೊಡ್ತೀರಾ? ಪ್ಲಸ್ ಇನ್ನೊಂದೇನಪ್ಪ ಅಂದರೆ ವಿದ್ಯಾರ್ಥಿಗಳಿಗೆ ಎಲ್ಲ ಗೊತ್ತಿದೆ, ನಾನು ಜಾಸ್ತಿ ಹೇಳೋಕ್ಕೆ ಇಷ್ಟಪಡಲ್ಲ. ನಿನ್ನೆ ನಾನು 402 ಒಂದು ಎಕ್ಸಾಮ್ಸು ಏನೋ ಒಂದು KA ಇದು ಪೊಲೀಸ್ ಅರೆಸ್ಟ್ ಆದಮೇಲೆ ಮಧ್ಯಾಹ್ನ ಮೇಲೆ ತಿರ್ಗಾ ಮತ್ತೆ KEA ಹೋಗಿ ಭೇಟಿ ಮಾಡಿ, ಒಂದು KEA MD Prasanna ಸರ್ಗೆ ಒಂದು ಭೇಟಿ ಮಾಡಿ ಮನವಿ ಮಾಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಈ ಒಂದು 402 ಎಕ್ಸಾಮ್ಸು ಈ ಕೂಡಲೇ ಒಂದು ಸ್ವಲ್ಪ ದಿನ ಅಂದರೆ ಅಟ್ಲೀಸ್ಟ್ 1 ವೀಕ್ ಆದರೂ ಎಕ್ಸ್ಟೆಂಡ್ ಮಾಡಬೇಕು. ಯಾಕೆ UPSC exams ಬರೀತಾ ಇದ್ದಾರಲ್ಲ ಆ ಸ್ಟೂಡೆಂಟ್ಸ್ ನನಗೆ ಕೇಳ್ತಾ ಇದ್ದಾರೆ, ಸರ್ ಸುಮಾರು ದಿನ ನಾವು ಒಂದು ಫಿಸಿಕಲ್ ಪಾಸ್ ಮಾಡಬೇಕಂದ್ರೆ ತುಂಬ ಕಷ್ಟಪಟ್ಟು ನಾವು ಪ್ರಾಕ್ಟೀಸ್ ಮಾಡಿದ್ದೀವಿ, ನಮಗೆಲ್ಲ ಅನ್ಯಾಯ ಆಗ್ತಾ ಇದೆ, ದಯವಿಟ್ಟು ನಮಗೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಿದ್ದಾರೆ. ನಾನು KAS ಇದು MD ಸರ್ಗೆ ಹೇಳಿದ್ರೆ ಅವರು ಪಾಪ ಟೆಂಟೇಟಿವ್ ಡೇಟ್ ಬಿಟ್ಟಿದ್ದಾರೆ, ಅವರಿಗೆ ಒಂದು ಕೃತಜ್ಞತೆ ಹೇಳಬೇಕು. ಇದೇ ವಿಚಾರವಾಗಿ ಏನಪ್ಪ ಅಂತಂದರೆ, ಅವ್ರು ಹೇಳಿದ್ದು ನನಗೆ ಗೊತ್ತಿತ್ತು, ಅಂದರೆ UPSC mains ಇತ್ತು ಅಂತ. ಬಟ್ ಆ ಡೇಟಲ್ಲಿ 22ನೇ ತಾರೀಕು ಮೇ ಬಿ ನಮಗೆ ಡೇಟ್ ಸಿಗ್ಬೋದು ಅನ್ನೋದು ಆ ಒಂದು ದೃಷ್ಟಿಯಿಂದ ನಾವು ಆ ಡೇಟ್ ಕೊಟ್ಟಿದ್ವಿ ಅಂತ ಹೇಳಿದ್ರು. ದಯವಿಟ್ಟು ಈ ವಿಡಿಯೋ ಮುಖಾಂತರ ನಾನು ನಿಮ್ಮ ಮತ್ತೆ ಕೇಳ್ತಾ ಇದ್ದೀನಿ ಸರ್, ಅವರಿಗೆ ಅವಕಾಶ ಮಾಡಿಕೊಡಿ. ಮತ್ತು same next day SSC CGL ಇದೆ. ಅವರಿಗೆ ಒಂದು ಬೆಂಗಳೂರಲ್ಲಿ ಎಕ್ಸಾಮ್ಸ್ ಬರ್ಕೊಂಡು ಮತ್ತೆ ಧಾರವಾಡ, ಕಲಬುರಗಿ ಈ ಥರ ಬೇರೆ ಬೇರೆ ನೆಕ್ಸ್ಟ್ ಡೇ ಹೋಗಿ ಇದು SSC CGL exam attend ಮಾಡೋದಕ್ಕೆ ತುಂಬ ಪ್ರಾಬ್ಲಮ್ಸ್ ಆಗ್ತಾ ಇದೆ. ದಯವಿಟ್ಟು ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಅವರಿಗೆ ಅವಕಾಶ ಮಾಡಿಕೊಡಿ. ಇದ್ರ ಜೊತೆ KPSCಗೆ ಏನಪ್ಪ ಅಂತಂದರೆ, ಸರ್ಕಾರಕ್ಕೂ ಈ ಮುಖಾಂತರ, ಈ ವಿಡಿಯೋ ಮುಖಾಂತರ ಏನಂದರೆ, KPSCಗೆ ಒಂದು ಕಾಯಂ ಕಾರ್ಯದರ್ಶಿ ಬೇಕು. ಪ್ಲಸ್ ಅದ್ರ ಜೊತೆ ಏನಪ್ಪ ಅಂದರೆ, ಅಟ್ಲೀಸ್ಟ್ ಈ ಒಂದು KAS exams ಒಂದು 3 months date, tentative date ಕೊಡಬೇಕು. ಪ್ರಿಲಿಮ್ಸು ಮತ್ತು ಮೇಯ್ನ್ಸು ಮತ್ತು ಫೈನಲ್ ಇಂಟರ್ವ್ಯೂದು ಒಂದು ಟೆಂಟೇಟಿವ್ ಡೇಟ್ ಕೊಟ್ಟರೆ, ಈವೆಂಟ್ ಆಫ್ ಕ್ಯಾಲೆಂಡರ್ ಬಿಟ್ಟರೆ ತುಂಬ ಸ್ಟೂಡೆಂಟ್ಸ್ಗೆ ಅನುಕೂಲ ಆಗುತ್ತೆ. ಒಂದು ಕ್ವಶನ್ ಪೇಪರು ತಯಾರಿ ಮಾಡೋದಷ್ಟೇ, ಈಗ ಒಂದು 6 ತಿಂಗಳು ಮುಂಚೆ, ಈಗ 3 ತಿಂಗಳು ಮುಂಚೆನೇ ಒಂದು ರೆಡಿ ಮಾಡೋದು, ಪ್ರಿಪ್ರೇಷನ್ ಯಾವತ್ತೂ ಸ್ವಲ್ಪ ಕರೆಕ್ಟಾಗಿ ಮಾಡ್ಕೊಳ್ಳಿ ಅಂತ ಈ ವಿಡಿಯೋ ಮುಖಾಂತರ ಕೇಳ್ತಾ ಇದ್ದೀನಿ. ಮತ್ತು ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಇನ್ನೊಮ್ಮೆ ಒಂದು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಂದರೆ, ಒಂದು ಪ್ರತಿಭಟನೆ ಅಂತ ಅಂದಾಗ ಈ ಒಂದು KAS ಮರು ಪರೀಕ್ಷೆಗೆ ಸುಮಾರು 4,000ರಿಂದ 5,000 ಜನ ಫ್ರೀಡಮ್ ಪಾರ್ಕ್ ಬಂದಿದ್ರಿ. ಎಲ್ಲ ಸ್ಟೂಡೆಂಟ್ಸು ಬಂದಿರೋರಿಗೆ ಎಲ್ಲರಿಗೂ ನನ್ನ ಒಂದು ನಿಮ್ಗೆಲ್ಲರಿಗೂ ಒಂದು ಚಿರಋಣಿ ಆಗಿರ್ತೀನಿ. ಜೊತೆ ಏನಪ್ಪ ಅಂದರೆ, ಇದೇ ರೀತಿ ಎಲ್ಲ ಇನ್ಸ್ಟಿಟ್ಯೂಷನ್ ಇರ್ಬೋದು, ಸಾಹಿತಿಗಳು, ಮತ್ತು ಈ ಒಂದು ಸ್ಟೂಡೆಂಟ್ಸು, ಅದ್ರ ಜೊತೆಲಿ ಎಲ್ಲ ಫಿಲಿಮ್ ಆ್ಯಕ್ಟರ್ಸು, ಅದರಲ್ಲೂ ರಾಜ್ಕುಮಾರ್ ಫ್ಯಾಮಿಲಿ ಇರ್ಬೋದು, ಆ ಇನ್ಸ್ಟಿಟ್ಯೂಷನ್ ರಾಜ್ಕುಮಾರ್ ಇನ್ಸ್ಟಿಟ್ಯೂಷನ್ನು, ರೂಪಾಲಿ ಮೇಡಮ್ಗೆ ಅವ್ರಿಗೆ ಒಂದು ಬಿಗ್ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರು ತುಂಬ ಸಪೋರ್ಟಿವ್ ಮಾಡಿದ್ದಾರೆ. Thank you so much. ನಮಸ್ಕಾರ.